ಇವತ್ತು ನಾನು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಡೈಲಿ ಲಾಗ್ ಶುರು ಮಾಡಿದ್ದೀನಿ. ನಮ್ಮ ಗುಂಡ ಬೇಬಿ ಮಲ್ಕೊಂಡೈತೆ. ಅವ್ನು ಮಲ್ಕೊಂಡಾಗಲೇ ನಾವೆಲ್ಲ ಕೆಲಸ ಮಾಡ್ಕೊತಿರ್ತೀವಿ. ಬಟ್ಟೆ ತೊಳೆಯೋದು, ಅಡುಗೆ ಮಾಡೋದು, ತಿಂಡಿ ಮಾಡೋದು, ಬೇರೆ ಬೇರೆ ಏನೇನು ಕೆಲಸ ಇದ್ದರೆ ಎಲ್ಲ ಮಾಡ್ಕೊತಿರ್ತೀವಿ. ಅವನೆದ್ದ ಅಂದರೆ ನಮಗೇನು ಕೆಲಸ ಮಾಡೋಕ್ಕೆ ಬಿಡಲ್ಲ, ಅವನೇ ಹಿಡ್ಕೊಂಡಿರಬೇಕು, ಆಡಿಸ್ಕೊಂಡು ಕುತ್ಕೋಬೇಕು. ಅದಕ್ಕೋಸ್ಕರ ಎಲ್ಲ ಕೆಲಸ ಅವನು ಮಲ್ಕೊಂಡಾಗ ಮಾಡ್ತಾ ಇರ್ತೀವಿ. ಇವತ್ತು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾ ಇದ್ದೀನಿ. ಎಲ್ಲ ಮೊಳಕೆ ಬಂದಿದೆ ಕಾಳು. ಮೊನ್ನೆ ದಿನ ನೆನೆಸಿದ್ದೆ, ಮೊನ್ನೆ ಸಾಯಂಕಾಲ, ನಿನ್ನೆ ಎಲ್ಲ ಮೊಳಕೆ ರಾತ್ರಿ ಮತ್ತು ನಿನ್ನೆ ಎಲ್ಲ ಮೊಳಕೆ ಬಂದಿದೆ. ಈ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಶುಂಠಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಇದು ಧನಿಯಾದ ಪುಡಿ, ಅರಿಶಿನದ ಪುಡಿ, ಮೆಣಸಿನ್ಕಾಯಿ ಪುಡಿ, ಸ್ವಲ್ಪ ತೆಂಗಿನಕಾಯಿ, ಗಸಗಸೆ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಇದೆಲ್ಲ ರುಬ್ಕೊಂಡು ಬರ್ತೀನಿ. ಈಗ ಮಸಾಲೆ ಎಲ್ಲ ರುಬ್ಕೊಂಡು ಬಂದಿದ್ದೀನಿ. ರುಬ್ಕೊಂಡು ಬಂದು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಈರುಳ್ಳಿ ಒಗ್ಗರಣೆಗೆ ಹಾಕಿ ಮಸಾಲೆ ಎಲ್ಲ ಹಾಕಿದ್ದೀನಿ. ಮತ್ತು ಕಾಳು ತೋರಿಸಿದ್ನಲ್ಲ, ಮೊಳಕೆ ಹುರುಳಿಕಾಳು, ಅವು ಹಾಕಿದ್ದೀನಿ. ಮತ್ತು ಒಂದೆರಡು ಆಲೂಗಡ್ಡೆ ಹಚ್ಚಿಟ್ಕೊಂಡಿದ್ದೀನಿ, ಆಲೂಗಡ್ಡೆಯನ್ನು ಸೇರಿಸ್ತಾ ಇದ್ದೀನಿ. ಆಲೂಗಡ್ಡೆ, ಬದನೆಕಾಯಿ ಹಾಕಿದ್ರು ಚೆನ್ನಾಗಿರುತ್ತೆ. ಒಂದು 4 ಬದನೆಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಬದನೆಕಾಯಿ ಇರಲಿಲ್ಲ, ಆಲೂಗಡ್ಡೆ ಹಾಕಿದ್ದೀನಿ. ಈಗ ಇದನ್ನ ಒಂದೆರಡು ವಿಷಲ್ ಕೂಗಿಸ್ಕೊತೀನಿ ಕುಕ್ಕರಲ್ಲಿ. ಮತ್ತು ಈಗ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಡ್ತೀನಿ. ಸಾಲ್ಟು ರುಚಿಗೆ ತಕ್ಕಷ್ಟು ಉಪ್ಪು ನೀವು ಹಾಕ್ಕೊಳ್ಳಿ. ಇದನ್ನು ಈಗ ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು ಒಂದೆರಡು ವಿಸಲ್ ಕೂಗಿಸ್ಕೊಂಡ್ಬಿಡ್ತೀನಿ. ಇದರಲ್ಲಿ ಸಾಯಂಕಾಲ ಚಪಾತಿ ಮಾಡ್ಕೋಬೋದು. ಇದಕ್ಕೆ ಪೂರಿ, ರೊಟ್ಟಿ, ದೋಸೆ, ಚಪಾತಿ, ರೈಸು, ಮುದ್ದೆ ಎಲ್ಲ ತಿನ್ಬೋದು. ಚೆನ್ನಾಗಿರುತ್ತೆ. ಕಾಳು ಮೊಳಕೆ ಕಟ್ಟಿದ್ದು ಹುರುಳಿಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಾರಕ್ಕೊಂದು ಸರಿ, 2 ಸರಿ ಇದು ಮಾಡಿದರೆ ಹೆಲ್ತಿಗೆ ಒಳ್ಳೆಯದು. ಈಗ ಮಳೆಗಾಲ, ಚಳಿಗಾಲದಲ್ಲಿ ಹುರುಳಿಕಾಳು ಸಾಂಬಾರು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕಾಳು ತಿನ್ನಬೇಕು.
ಮೊಳಕೆ ಹುರುಳಿಕಾಳು ಸಾಂಬಾರು 2 ವಿಸಲ್ ಕೂಗ್ಸಿದ್ದೀನಿ. ಸಾಂಬಾರು ರೆಡಿಯಾಗೈತೆ. ಈ ಕಡೆ ರೈಸ್ ರೆಡಿಯಾಗೈತೆ. ಮೊಳಕೆ ಹುರುಳಿಕಾಳು ಸಾಂಬಾರು ರೆಡಿಯಾಗಿದೆ. ಎರಡು ಸರಿ ವಿಸಲ್ ಹಾಕಿಸ್ಕೊಂಡಿದ್ದೀನಿ. ಆಲೂಗೆಡ್ಡೆ ಮತ್ತು ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ, ರೆಡಿಯಾಗಿದೆ, ರೆಡಿ ಟು ಈಟ್. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಸಾಂಬಾರು ಮಾಡೋದು ಅಂತ ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ನೀವು ಇದೇ ರೀತಿ ಮಾಡ್ಕೊಳ್ಳಿ. ಸರಿ, ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹೀಗೆ ಹೊಸ ಹೊಸ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ. ಮೊಳಕೆ ಹುರುಳಿಕಾಳು ಸಾಂಬಾರು ರೈಸ್ಗೆ ಚೆನ್ನಾಗಿರುತ್ತೆ. ಚಪಾತಿ, ಮುದ್ದೆ ಎಲ್ಲ ಮಾಡ್ಬೋದು. ಸಾಯಂಕಾಲ ಚಪಾತಿ ಮಾಡ್ತೀವಿ ಈ ಕಾಳಿನ ಸಾಂಬಾರಿಗೆ. ಗುರುವಾರ ಅಂತ ಬೆಳಗ್ಗೆನೇ ಸ್ನಾನ ಮಾಡಿ ನಮ್ಮ ಯಜಮಾನ್ರು ದೀಪ ಎಲ್ಲ ಹಚ್ಬಿಟ್ಟು ಹೂವಿನ ಅಲಂಕಾರ ಎಲ್ಲ ಮಾಡಿ, ನಮ್ಮ ತೋಟದ್ದೇ ಹೂವು ದಾಸವಾಳ ಬಿಡುತ್ತೆ, ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗಿದ್ದಾರೆ ಆಫೀಸ್ ಹತ್ರ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.